Hi, good morning. ಇದು ನಿನ್ನೆ ವಿಡಿಯೋ, ಅಂದರೆ ಸಂಡೇದು. ಯಾರ್ಯಾರು ಎಫ್ ಬಿಲಿ ನೋಡ್ತಿದ್ದೀರೋ ಅವ್ರು ನನ್ನ ಪೇಜ್ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಡೇ ಆದ್ದರಿಂದ ಬ್ಲ್ಯಾಂಕೆಟ್ಸ್ನೆಲ್ಲ ವಾಶ್ ಮಾಡೋಣ ಅಂತ ಹೇಳಿ ವಾಶ್ ಕೆತ್ಕೊಂಡಿದ್ದೆ. ಇದೇನಿದೆ ಈ ಬ್ಲ್ಯಾಂಕೆಟ್ಸ್ಗಳು ನಾನು ವಾಶ್ ಮಾಡಲ್ಲ, ಏಕೆಂದರೆ ನೀರಿಗೆ ಹಾಕ್ಬಿಟ್ರೆ ಇದ್ದಿದ್ದು ತೂಕ ಆಗ್ಬಿಡುತ್ತೆ. ಅದು ಅದು ಯಾವಾಗಲೂ ನನ್ನ ಹಸ್ಬೆಂಡೇ ವಾಶ್ ಮಾಡ್ಕೊಡೋದು. ಅವ್ರು ಅದು ಅದನ್ನೆಲ್ಲ ವಾಶ್ ಮಾಡಾದಮೇಲೆ ನಾನು ಇದನ್ನೆಲ್ಲ ನೆನೆಸಿದ್ನಲ್ಲ, ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಇದನ್ನು ನಾನು ಮಿಷಿನ್ಗೆ ಹಾಕಲ್ಲ ಬ್ಲ್ಯಾಂಕೆಟ್ಸ್ಗಳನ್ನ, ಯಾಕೆಂದರೆ ಅಲ್ಲಿ ಕ್ಲೀನಾಗಿ ವಾಶ್ ಆಗಲ್ಲ. ಆಮೇಲೆ ಒಂದು ಸತಿಗೆ ಒಂದು ಬ್ಲ್ಯಾಂಕೆಟ್ ಹಾಕಿದ್ರೆ ಅದೇ ಫಿಲ್ ಆಗಿಬಿಡುತ್ತೆ, ಇವೆಲ್ಲನೂ ಹಾಕೋಕ್ಕಾಗಲ್ಲ, ಟೂ ಟೈಮ್ಸ್ ತ್ರೀ ಟೈಮ್ಸ್ ಹಾಕ್ತಾ ಹೋಗ್ಬೇಕಾಗತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ಬ್ಲ್ಯಾಂಕೆಟ್ಸ್ಗೆ ಹಾಕಲ್ಲ, ವಾಶ್ ವಾಶ್ಗೆ ಹಾಕಲ್ಲ, ವಾಷಿಂಗ್ ಮಿಷಿನ್ಗೆ ಕೈಯಲ್ಲೇ ವಾಶ್ ಮಾಡ್ಕೋತೀನಿ. ಅದಾದಮೇಲೆ ಹುಡುಗರಿಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡಿ ಚೆನ್ನಾಗಿ ಅವ್ರಿಗೂ ತಲೆ ಬಾಚ್ಬಿಟ್ಟು, ಅವಳು ನೋಡಿ ಇವಾಗ ಹಾಯ್ ಫ್ರೆಂಡ್ಸ್ ತನ್ನ ವೀಡಿಯೋ ಎತ್ಕೊಳ್ಳೋದೇ ಪರ್ ವೀಡಿಯೋ ಮಾಡೋಣ ಅಂತ ಹಾಯ್ ಫ್ರೆಂಡ್ಸ್ ಹೇಗಿದ್ದೀರಾ ಫ್ರೆಂಡ್ಸ್ ಅಂತ ಶುರು ಮಾಡ್ತಾಳೆ. ಬರೀ ಒಂದು ಎರಡು ವೀಡಿಯೋಗೆ ಹಂಗೆ ಮಾಡೋದು ಕಲ್ತ್ಕೊಂಡ್ಬಿಟ್ಟವಳೆ ಅವಳು. ಅದೆಲ್ಲ ಆದಮೇಲೆ ನಾನು ಫ್ರೆಶ್ ಅಪ್ ಆದೆ, ಅಂಗಡಿಗೆ ಹೋಗೋಣ ಅಂತೇಳಿ ಖಾರ ಪೊಂಗಲ್ ಮಾಡಿದ್ದೆ ನಾಷ್ಟನ. ಬಟ್ ಈ ಗ್ಯಾಪಲ್ಲೇ ನನ್ನ ಹಸ್ಬೆಂಡ್ನ ಡ್ಯೂಟಿಗೆ ಅಂತ ಬಿಟ್ಬಿಟ್ಟು ಬಂದಿದ್ದೆ ಬಸ್ ಸ್ಟ್ಯಾಂಡ್ಗೆ. ಹೋಗ್ಲಿ ಅದನ್ನ ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ, ಬಿಟ್ಬಿಟ್ಟು ಬಂದಿದ್ದೆ. ಬಟ್ ಅವ್ರು ಅದೇನೋ ಬಸ್ಗಳೆಲ್ಲ ಸಿ ಸಿ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿ ವಾಪಸ್ ಬಂದ್ಬಿಟ್ರು. ವಾಪಸ್ ಬಂದು ಮಟನ್ ತೊಗೊಂಡು ಬರೋಕ್ಕೆ ಕರ್ಕೊಂಡು ಹೋದ್ರು. ಮಟನ್ ತೊಗೊಂಡು ಬಂದು ಮುದ್ದೆ ನಾನು ಮಾಡಿದ್ದು, ಮಟನ್ ಸಾರು ಬಂದು ಅವ್ರ ಅಮ್ಮ ಮಾಡಿದ್ದು. Because ನಾನು ಮಾಡೋಕ್ಕೆ ಬರಲ್ಲ, ನನಗೆ ನಾನು ತಿನ್ನೋದೂ ಇಲ್ಲ, ನನಗೆ ಮಾಡೋಕ್ಕೂ ಬರಲ್ಲ, ಅದರಿಂದ ನಾನು ಅದ್ರ ಹತ್ರಕ್ಕೆ ಹೋಗಲ್ಲ. ಏನೇ ಇದ್ದರೂ ಅವ್ರ ಮಮ್ಮಿನೇ, ನಾನ್ ವೆಜ್ ಅಂತ ಬಂದಾಗ ಏನೇ ಮಾಡೋದಾದ್ರೂ ಅವ್ರ ಮಮ್ಮಿನೇ ಮಾಡೋದು. ಅದಾದ್ಮೇಲೆ ಮಧ್ಯ ಗ್ಯಾಪಲ್ಲಿ ಊಟ ಮಾಡ್ಕೊಂಡು ಮಲಗಿದ್ದೆದ್ದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ ಸಂಜೆ ಆರು ಗಂಟೆ ಮೇಲೆ. ಅಲ್ಲೆಲ್ಲ ತಿರ್ಗಾಡ್ಕೊಂಡು ನಾನು ಅವಳು ನನ್ನ ಮಗಳು ನಿಪ್ಪಿಟ್ಟು ಮಸಾಲೆ ತಗೊಂಡ್ಲು, ನಾನು ಚುರುಮುರಿ ತಗೊಂಡ್ವಿ. ಅದನ್ನೆಲ್ಲ ನಿಧಾನಕ್ಕೆ ತಿನ್ಕೊಂಡು ಹೊಳೆನೆಲ್ಲ ನೋಡಿಕೊಂಡು, ಹೊಳೆ ಇವಾಗ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ. ಇವಾಗ ಮಳೆ ಬಂದಿತ್ತಲ್ಲ ಆವಾಗ ಇಲ್ಲಿ ಅರ್ಧ ಮೆಟ್ಲು ಇದೇನು ನೋಡ್ತಿದ್ದೀರೋ ಅರ್ಧ ಅರ್ಧ ಮೆಟ್ಲು ಕ್ಲೋಸೇ ಆಗ್ಬಿಟ್ಟಿತ್ತು, ಅಷ್ಟು ಕಾಣ್ತಾನೆ ಇರಲಿಲ್ಲ ಆವಾಗ. ಅದೆಲ್ಲ ಮಾಡ್ಕೊಂಡು ಬರೋ ಅಷ್ಟ್ರಲ್ಲಿ ಈವ್ನಿಂಗ್ ಆಗೇ ಹೋಯ್ತು. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ ಹೇಳಿ ತಿರ್ಗಾ ಇನ್ನೊಂದ್ಸತಿ ವೀಡಿಯೋ ಮಾಡಿಕೊಂಡು ಲೈಟಿಂಗ್ಸ್ ಎಲ್ಲ ನಾವು ಹೊರಟ್ವಿ. ಹೊರಡ್ತಾ ಇದೀವಿ ಅಂದರೆ ಅದರಲ್ಲೂ ತಿರ್ಗಾ ಹಾಯ್ ಅಂತ ಹೇಳ್ತಾವಳೆ ಅವಳು. ತಿರ್ಗಾ ನಾವು ಪೆಟ್ರೋಲ್ ಎಂಡಿಗೆ ಬಂದ್ಬಿಟ್ಟಿತ್ತು ಅಂತ ಸರಿ ಇನ್ನೇನು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂಕಿಗೆ ಬಂದು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತಾ ಇದ್ವಿ. ಈಗ ತಿರ್ಗಾ ನೋಡ್ಕೊಳ್ಳಿ, ಅಲ್ಲಿ ಹಾಯ್ ಅಂತ ಮಾತಾಡ್ತಾಳೆ, ಒಬ್ರೊಬ್ಳೇ ಮಾತಾಡೋದು ಕಲ್ತ್ಬಿಟ್ಟವಳೆ ಇವಾಗ. ನಮ್ಮ ಏರಿಯಾದಲ್ಲಿ ಗಣೇಶನ್ ಬಿಡ್ತಾ ಇದ್ರು. ಒಂದ್ ಕಡೆ ಪಟಾಕಿ ಹೊಡಿತಾ ಇದ್ರೆ, ಇನ್ನೊಂದ್ ಕಡೆ ಚಿಕ್ಕ ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು, ಇನ್ನೊಂದ್ ಕಡೆ ಪ್ರಸಾದ ಹಂಚ್ತಾ ಇದ್ರು. ಸೊ ನಾವು ಪ್ರಸಾದ ಇಸ್ಕೊಳಕ್ ಹೋಗ್ಲಿಲ್ಲ, ಯಾಕೆ ಅಂದ್ರೆ ಮಧ್ಯಾಹ್ನನೇ ಮನೆಗೆ ಬಂದಿತ್ತು ಬಾತು, ಎಷ್ಟ್ ತಿಂತಾರೆ ಪ್ರಸಾದ ಸಾಕಲ್ವಾ ಎಲ್ರಿಗೂ ಆಗ್ಲಿ ಅಂತ ಹೇಳಿ ತಿರ್ಗಾ ನಾವು ಹೋಗಿ ಪ್ರಸಾದ ಇಸ್ಕೊಲಿಲ್ಲ, ವಿಡಿಯೋ ಮಾಡ್ಕೊಂಡು ಬಂದ್ಬಿಟ್ಟೆ. ನಾನು ಸಪ್ರೇಟಾಗಿ ಅನ್ನ ಸಾರು ಮಾಡ್ಕೊಂಡಿದ್ದೆ, ನಾನ್ ವೆಜ್ ನಾನು ತಿನ್ನಲ್ಲ ಅಂತ ಹೇಳಿ ಬೇಳೆ ಸಾರು ಅನ್ನ ಮಾಡ್ಕೊಂಡಿದ್ದೆ. ಸರಿ, ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಿರಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.